ವೀಕ್ಷಕರೇ, ನಿಮಗೆ ಯಾವುದೇ ಮರಿಯ ಮಾಹಿತಿ ಬೇಕಾಗಿದ್ದಲ್ಲಿ ವಿಡಿಯೋನ ಒಂದು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಕಳಿಸಿ, ಆಮೇಲೆ ಕೇಳಿ, ನಮಗೆ ರಿಪ್ಲೈ ಮಾಡೋಕೆ ಈಸಿ ಆಗುತ್ತೆ. ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ InduPetsKannada channel. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ನಿಮಗೆ dashhound ಜಾತಿಯ ಮರಿಗಳು ಮಾರಾಟಕ್ಕಿದೆ. ಮರಿಗಳಿಗೆ 3 ತಿಂಗಳು ಆಗಿದೆ. ಇದರ ರೇಟ್ ಬಂದು 2,500. ಲೊಕೇಶನ್ ಬಂದು ಚಿಕ್ಕಮಗಳೂರು. ನಿಮಗೆ ಮೇಲ್ ಮತ್ತು ಫೀಮೇಲ್ ಪಪ್ಪಿ ಕೂಡ ಸಿಗ್ತಾ ಇದೆ. ಇದರ ಮದರ್ ಫೋಟೋ ಮತ್ತು ವಿಡಿಯೋ ಕೂಡ ಈ ವಿಡಿಯೋದಲ್ಲಿದೆ ನೋಡಿ. ಇದೇ ಕೂಡ ಮದರು. ಮರಿ ತುಂಬ ಹೆಲ್ದಿಯಾಗಿದೆ, ಆ್ಯಕ್ಟಿವ್ ಆಗಿದೆ. ಮರಿ ಯಾರಾದರೂ ಬೇಕಿದ್ದರೆ ಕೊಟ್ಟಿರೋ ಓನರ್ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಸಿಗುತ್ತೆ. ಹಾಗೂ ನಿಮಗೆ ಈ ಥರ ಕಡಿಮೆ ಪ್ರೈಸಲ್ಲಿ ತುಂಬ ಒಳ್ಳೆ ಪಪ್ಪಿಗಳು ಸಿಗ್ತಾ ಇದೆ. ಇದು ಮದರ್ ಫೋಟೋ ನೋಡಿ. ಬೇಕಾದವರು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.